ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಕೂಡ ನಾನು ಸ್ವಾಗತ ಕೊಡ್ತಾ ಸ್ವಾಗತ ಸುಸ್ವಾಗತ. ನಮ್ಮನ್ನೆಲ್ಲ ಉದ್ದೇಶಿಸಿ ಶ್ರೀಯುತ ಜೆ.ಎಂ. ರಾಜಶೇಖರನ್ ಅವರು ಮಾತಾಡಬೇಕಂತ ಕೇಳ್ಕೊಳ್ತೀನಿ. ಫಸ್ಟಿಗೆ ಪುನೀತ್ ರಾಜ್ಕುಮಾರ್ ಅವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯವನ್ನು ಕೊಡ್ತಾ ಇದ್ದಾರೆ.
ಕನ್ನಡ ಪರ ಹೋರಾಟಗಳಿಗೆ ಅಂತ ಬಂದ ತಕ್ಷಣನೇ ಮೊಟ್ಟ ಮೊದಲಿಗೆ ನನಗೆ ಪರಿಚಯ ಆಗಿದ್ದೆ ಇವರು ನಿತ್ಯಾನಂದ ಕುಂದಾಪುರ. ಇವ್ರ ಜೊತೆಗೆ ಎನ್.ಎನ್. ಮೂರ್ತಿ ಅಂತ ಇದ್ರು. ಈ ಬಾಪೂಜಿ ಸರ್ಕಲ್ ಬಗ್ಗೆ ಹೇಳ್ತಾರಲ್ಲ, ಅದು ಒಂದು ದೊಡ್ಡ ಹೋರಾಟ ಅದು. ನಗರಸಭೆಯಿಂದ ಆ ಬಾಪೂಜಿ ಸರ್ಕಲ್ ಬೋರ್ಡ್ ಹಾಕಿ, ಆ ಬೋರ್ಡ್ ಹಾಕೋದು ಸಭೆಗೂ ದೊಡ್ಡ ಹೋರಾಟ. ಎಲ್ಲಿ ರಾಜಕೀಯ ಇರುತ್ತೋ ಅಲ್ಲಿ ಅಭಿವೃದ್ಧಿ ಯಾವುದನ್ನೂ ಕಾಣೋಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ಆ ಬಾಪೂಜಿ ಸರ್ಕಲ್ ಇತಿಹಾಸ ಸಾಕ್ಷಿ ಅದು. ಅದು ಅಷ್ಟು ಸುದೀರ್ಘವಾದ ಹೋರಾಟ ಇದೆ ಅದು. ಅದಕ್ಕೆ ಬಾಪೂಜಿ ಅಂದ ತಕ್ಷಣ ಬಾಪೂಜಿಯವ್ರ ಜೊತೆ ಜೊತೆಗೆ ನಮ್ಮೂರು ಸರ್ಕಲ್ ನೆನಪಾಗ್ತದೆ ನನಗೆ ಆ್ಯಕ್ಚುಲಿ. ಈಗ ನಮ್ಮ ಸ್ವಾಭಿಮಾನಿ ಕರ್ನಾಟಕ ರಕ್ಷಣಾ ವೇದಿಕೆ, ಆ್ಯಕ್ಚುಲಿ ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಯಾವ ಸಂಸ್ಥೆಗಳು ಇರಲಿಲ್ಲ. ಅವು ಅದನ್ನು ಹುಟ್ಟಾಕಿದ ಒಂದು ಕೀರ್ತಿ ನಿತ್ಯಾನಂದ ಕುಂದಾಪುರ ಅವರಿಗೆ ಸಲ್ಲಬೇಕು. ಇನ್ನು ಸಿದ್ದಾರೂಢ ಗುರಮ್ ಅವರು ಇಡೀ ಮಾಧ್ಯಮ ಲೋಕಕ್ಕೆ ಒಂದು ದೊಡ್ಡ ಸವಾಲನ್ನು ಹಾಕಿ ಅತ್ಯಂತ ಸಮರ್ಥವಾಗಿ ಎದುರಿಸಿದ್ದಾರೆ. ಅಫ್ಕೋರ್ಸ್ ಯಾವುದೇ ಒಂದು ಸಮಸ್ಯೆಗಳು ಬಂದಾಗ ಆ ಸಮಸ್ಯೆಗಳನ್ನು ಸರಿಯಾಗಿ ಅಲ್ಲೇ ಅಲ್ಲಲ್ಲೇ ಸಾಲ್ವ್ ಮಾಡ್ಬೇಕು ಅವನ್ನ. ಅವನ ಸುದೀರ್ಘವಾಗಿ ಎಳ್ಕಂತ ಹೊರಟು ಅಂತಂದರೆ ಯುದ್ಧ ಅನಿವಾರ್ಯ ಆಗುತ್ತೆ. ಯುದ್ಧ ಯಾವಾಗ ಅನಿವಾರ್ಯ ಆಗುತ್ತೆ ಅಂತಂದರೆ ಆತ್ಮಾಭಿಮಾನಕ್ಕೆ ಅಥವಾ ನಮ್ಮ ಆತ್ಮಶಕ್ತಿಗೆ ಅಥವಾ ನನ್ನ ಆತ್ಮ ಗೌರವಕ್ಕೆ ಧಕ್ಕೆ ಆದಾಗ ಆ ಹೋರಾಟ ಮಾಡಬೇಕಾಗುತ್ತೆ.
ಹಾವೇರಿ ಜಿಲ್ಲಾ.
ಅಂಥ ಹೋರಾಟದ ಶಕ್ತಿಗೆ ಒಂದು ಪ್ರತೀಕ ಅವರು ನನಗೂ ಕೂಡ. ಈ ನಾನು ಆ್ಯಕ್ಚುಲಾಗಿ ಅವ್ರನ್ನ ಇನ್ಸ್ಪೈರ್ ಆಗಿದ್ದೇನೆ. ಫಸ್ಟ್ ನನ್ನ ಗೌರವವನ್ನು ನಾನು ಕಾಪಾಡೋಕ್ಕಾಗದೇ ಇರವ, ಇನ್ನು ಕನ್ನಡನ ನಾನು ಹೇಗೆ ಉಳಿಸುವಲ್ಲೆ ಅನ್ನುವಂಥದ್ದು ಬಂದಾಗ ಅವ್ರು ನೆನಪಾಗ್ತಾರೆ ನನಗೆ. ಇನ್ನು ನಮ್ಮ ಕೊಟ್ರೇಶಪ್ಪ ಎಂ.ಎ. ಸರ್ ಏನಿದ್ದಾರೆ, ಅವ್ರು ಹಿರಿಯರವರು. ಎಲ್ಲೇ ಏನೇ ಕಾರ್ಯಕ್ರಮ ನಡೀತೇವೆ ಅಂತ ಅಂದ್ರೆ ನಿತ್ಯಾನಂದ ಕುಂದಾಪುರ ಜೊತೆ ಸದಾ ಇಬ್ಬರೇ ಸಾಕು. ಇಲ್ಲ, ಯಾವ ಕಾರ್ಯಕ್ರಮಗಳು ನಡೆದಾಗ ನಾವು ಹೋಗ್ಬಿಡ್ಬೇಕು. ನಾನು ಆ್ಯಕ್ಚುಲಾಗಿ ನಂದು ನೌಕರಿ ಮುಗೀತಲ್ಲಿ. ನೌಕರಿ ಆ್ಯಕ್ಚುಲಿ ರಜೆ ಇವತ್ತು ಮಾಡಲಿದ್ರು ನಡೀತೈತಿ, ಬಟ್ ನನಗೆ ಆ ಥರ ಆಗಲ್ಲ, ಕಳಕಳಿ ಇದೆ ನನಗೆ. ಸೊ ನಾನು ಇಮಿಡಿಯೇಟ್ ತಕ್ಕಂತ ಬಂದೆ. ನಾನು ಎಲ್ಲ ಹೋದವ ಹಾವೇರಿಂದ.
ವಿಜಯಪುರ.